ನಮಸ್ಕಾರ ಸ್ನೇಹಿತರೆ, ಬ್ರಾಯ್ಲರ್ ಕೋಳಿ ಸಾಕಾಣಿಕೆ ಮಾಹಿತಿ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಬ್ರಾಯ್ಲರ್ ಕೋಳಿ ಸಾಕಾಣಿಕೆ ಅಂತಕ್ಕಂಥದ್ದು ಡೇ ಓಲ್ಡ್ ಮರಿಯಿಂದನೇ ಸ್ಟಾರ್ಟ್ ಆಗ್ತದೆ. ಹ್ಯಾಚರಿಯಲ್ಲಿ ಹ್ಯಾಚ್ ಆದಂಥ ಮರಿಗಳು ಡೈರೆಕ್ಟಾಗಿ ನಮ್ಮ ಸಾಕಾಣಿಕೆ ಘಟಕಕ್ಕೆ ಬಂದು ಅಲ್ಲಿಂದನೇ ಬೆಳೆದು ದೊಡ್ಡದಾಗುವಂಥದ್ದು. ಈ ಮರಿಗಳು ಬರುವ ಪೂರ್ವದಲ್ಲಿ ನಾವು ಅವುಗಳಿಗೆ ಬೇಕಾದಂಥ ಬೆಡ್ ವ್ಯವಸ್ಥೆ, ಹಾಗೆಯೇ ನೀರಿನ ವ್ಯವಸ್ಥೆ, ಹಾಗೆಯೇ ಅವುಗಳು ತಿನ್ನಲಿಕ್ಕೆ ಫೀಡು, ಹಾಗೆ ಬ್ರೂಡಿಂಗ್ ವ್ಯವಸ್ಥೆ, ಇದನ್ನೆಲ್ಲವೂ ಕೂಡ ಮರಿ ಬರುವ ಪೂರ್ವದಲ್ಲೇ ನಾವು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಇಲ್ಲಿ ಎಲೆಕ್ಟ್ರೋಲೈಟ್ ಪೌಡ್ರನ್ನು ಒಂದು 100 ಲೀಟ್ರ್ ನೀರಿಗೆ ಒಂದು 60-70 ಗ್ರಾಮ್ ಅಷ್ಟು ಪೌಡ್ರನ್ನು ಮಿಕ್ಸ್ ಮಾಡಿ ಕೋಳಿಗಳಿಗೆ ಬಂದ ತಕ್ಷಣ ಕುಡಿಲಿಕ್ಕೆ ಕೊಡುವಂಥದ್ದು. ಇದು 0 ಡೇ ಅಂತ ಹೇಳಿದರೆ ಮರಿ ಬಂದ ತಕ್ಷಣ ಕೊಡುವಂಥದ್ದು. ಎಲೆಕ್ಟ್ರೋಲೈಟ್ ಇಲ್ಲ ಅಂತ ಹೇಳಿದರೆ ಬೆಲ್ಲದ ನೀರನ್ನು ಬೇಕಾದರೂ ಕೊಡ್ಬೋದು. ಒಂದು 1000 ಮರಿಗಳಿಗೆ ಒಂದು 50 ಗ್ರಾಮ್ ಬೆಲ್ಲ ಇದ್ದರೆ ಸಾಕಾಗ್ತದೆ. ಒಂದು 5000 ಮರಿಗಳನ್ನು ಬ್ರೂಡಿಂಗ್ ಮಾಡ್ತಾ ಇದ್ದೀರಿ ಅಂತ, ಸಾಕಾಣಿಕೆ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ಒಂದು 250ರಿಂದ 300 ಗ್ರಾಮ್ ಬೆಲ್ಲದ ನೀರನ್ನು ಕೊಟ್ಟರೆ ಸಾಕಾಗ್ತದೆ, ಜಾಸ್ತಿ ಕೊಡತಕ್ಕಂಥ ಅವಶ್ಯಕತೆ ಇಲ್ಲ. ಅದಲ್ಲದೆ ಈ ಒಂದು ಎಲೆಕ್ಟ್ರೋಲೈಟ್ ಅಥವಾ ಬೆಲ್ಲದ ನೀರನ್ನು ಇದನ್ನು ಒಂದು 12 to 24 ಅವರ್ಸ್ವರೆಗೆ ಕೊಡ್ಬೋದು, ಏನೂ ತೊಂದರೆ ಇಲ್ಲ. ಅದಾದ ನಂತರ ನಾವು ಯಾವುದಾದ್ರು ಮೆಡಿಷನ್ ಕೋರ್ಸನ್ನು ಸ್ಟಾರ್ಟ್ ಮಾಡ್ಬೋದು ಡೇ ಫಸ್ಟಿಂದ. ಅಂದರೆ ಫೀಡ್ ಸಪ್ಲಿಮೆಂಟ್ರಿ ಆಗಿರ್ಬೋದು ಅಥವಾ ಲಿವರ್ ಟಾನಿಕ್ ಆಗಿರ್ಬೋದು. ಇವುಗಳಲ್ಲದೆ ಮುಖ್ಯವಾಗಿ ಆ್ಯಂಟಿಬಯೋಟಿಕ್ ಇದನ್ನು ಕೂಡ ಡೇ ಫಸ್ಟಿಂದನೇ ಸ್ಟಾರ್ಟ್ ಮಾಡ್ಬೋದು. ಆ್ಯಂಟಿಬಯೋಟಿಕ್ ಕೂಡ ಮುಖ್ಯವಾಗ್ತದೆ. ಕೆಲವೊಮ್ಮೆ ಮರಿಗಳಲ್ಲಿ ವೀಕ್ನೆಸ್ ಇದ್ದರೆ ಅವುಗಳನ್ನು ಆ್ಯಂಟಿಬಯೋಟಿಕ್ಕಿಂದನೇ ಕೊಟ್ಟೆ ಅವುಗಳನ್ನು ನಾವು ಹೆಲ್ದಿಯಾಗಿ ಸಾಕಾಣಿಕೆ ಮಾಡಬೇಕಾಗ್ತದೆ. ಹಾಗೆ ಇಲ್ಲಿ ಒಂದು ನೆಕ್ಸ್ಟ್ ಇರ್ತಕ್ಕಂಥದ್ದು ನೀರಾದ ನಂತರ ನಾವು ಮರಿ ಬರುವ ಪೂರ್ವದಲ್ಲಿ ಫೀಡನ್ನು ಕೂಡ ಬೇಬಿ ಫೀಡರಲ್ಲಿ ಹಾಕಿರ್ತೇನೆ. ಕೆಲವರು ಟೈರ್ ಫೀಡಿಂಗ್ ಮಾಡ್ತಾರೆ, ಕೆಲವರು ಪೇಪರ್ ಮೇಲೆ ಫೀಡಿಂಗ್ ಮಾಡ್ತಾರೆ. ಬಟ್ ನಾನಿಲ್ಲಿ ಅದು ಯಾವ ಕ್ರಮವನ್ನು ನಾನು ಅನುಸರಿಸ್ತಾ ಇಲ್ಲ. ಯಾಕಂತೇಳಿದರೆ ಆ ಬೇಬಿ ಫೀಡರಿಂದನೇ ನಾನು ಹಾಕುವಂಥದ್ದು. ಡೈರೆಕ್ಟ್ ಬೇಬಿ ಫೀಡರಿಂದ ಅವು ಫೀಡಿಂಗ್ ಆಗ್ತದೆ, ಅವುಗಳಿಗೆ ಏನೂ ಸಮಸ್ಯೆ ಇಲ್ಲ. ಇಲ್ಲಿ ಟೈರ್ ಫೀಡಿಂಗ್ ಆಗಲಿ ಅಥವಾ ಪೇಪರ್ ಫೀಡಿಂಗ್ ಆಗಲಿ ಇವೆಲ್ಲವನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಹಾಗೆ ಮುಖ್ಯವಾಗಿರ್ತಕ್ಕಂಥದ್ದು ಕೊನೆಯದಾಗಿ ಬ್ರೂಡಿಂಗ್ ವ್ಯವಸ್ಥೆ. ಇದು ಬ್ರೂಡಿಂಗ್ ವ್ಯವಸ್ಥೆಯನ್ನು ಸೆಟ್ ಮಾಡಿದ ನಂತರ ನೆಕ್ಸ್ಟ್ ಇರ್ತಕ್ಕಂಥ curtain. Curtain ನಾವು ಮೊದಲಿಗೆ ಕ್ಲೋಸ್ ಮಾಡಿ ಇಟ್ಕೊಂಡಿರಬೇಕು. ಯಾಕಂತ ಹೇಳಿದರೆ ಈ ಭತ್ತದ ಹೊಟ್ಟನ್ನು ಹಾಕೋ ಸಂದರ್ಭದಲ್ಲೇ ನಾವು ಈ ಕರ್ಟನ್ನೆಲ್ಲ ಫುಲ್ಲು ಕ್ಲೋಸ್ ಮಾಡಿ ಇಟ್ಕೊಂಡಿರಬೇಕು. ಇಲ್ಲಾಂದರೆ ಗಾಳಿ ಬರುವಾಗ ನಾವು ಭತ್ತದ ಹೊಟ್ಟಿನ ಬೆಡ್ ಮೇಲೆ ಹಾಕಿರ್ತಕ್ಕಂಥ ಪೇಪರ್ ಹೊದಿಕೆ ಇದೆಲ್ಲವೂ ಗಾಳಿಯಿಂದ ಹಾರಿ ಹೋಗೋ ಚಾನ್ಸಸ್ ಇರ್ತದೆ. ಆ ಕಾರಣದಿಂದಾಗಿ ನಾವು ಕರ್ಟನನ್ನು ಶುರುವಿನಲ್ಲೇ ಭತ್ತದ ಹೊಟ್ಟಿನ ಬೆಡ್ ಮಾಡುವ ಸಂದರ್ಭದಲ್ಲೇ ನಾವು ಟೋಟಲಾಗಿ ಕ್ಲೋಸ್ ಮಾಡಿ ಇಟ್ಕೊಂಡ್ರೆ ತುಂಬ ನಮಗೆ ಈಸಿ ಆಗ್ತದೆ. ಹಾಗೆ ಇಲ್ಲಿ ಕರ್ಟನನ್ನು ನಾನು ಫುಲ್ ಶೆಡ್ಡಿಗೆ ಕ್ಲೋಸ್ ಮಾಡ್ತಾ ಇಲ್ಲ. ಇವಾಗ ನನ್ನೊಂದು 120 ಫೀಟ್ ಉದ್ದದ ಶೆಡ್ ಆದರೆ ಒಂದು 70 ಫೀಟು ಅಗಲಕ್ಕೆ, 60ರಿಂದ 70 ಫೀಟು ಉದ್ದಕ್ಕೆ ನಾನು ಕರ್ಟನ್ ಮಾತ್ರ ಅಳವಡಿಕೆ ಮಾಡಿಕೊಂಡಿರ್ತಕ್ಕಂಥದ್ದು ಸಾಕಾಗ್ತದೆ ಇಷ್ಟಿದ್ದರೆ. ಹಾಗೆಯೇ ಈಗ ನಾವು ಹಾಕಿರ್ತಕ್ಕಂಥ ಕರ್ಟನಲ್ಲಿ ಯಾವುದೇ ಕಾರಣಕ್ಕೂ ಹೊರಗಿನ ಗಾಳಿ ಒಳಗಡೆ ಬಾರದ ಹಾಗೆ ನೋಡ್ಕೊಂಡಿರಬೇಕು. ಯಾಕಂದರೆ ಕೆಲವೊಂದು ಸಮಯದಲ್ಲಿ ಇಲಿಗಳು ಅದನ್ನು ಕಡಿದು ಹಾನಿ ಮಾಡಿರ್ತವೆ. ಆ ಒಂದು ಜಾಗವನ್ನು ನಾವು ಟೋಟಲಾಗಿ ಕವರ್ ಮಾಡಿ ಇಟ್ಟಿಟ್ಕೊಂಡಿರಬೇಕು. ಅಥವಾ ಒಳಗಡೆ ಏನಾದರೂ ಅದಕ್ಕೆ ಬೇರೆ ಚೀಲವನ್ನು ಆ ಜಾಗಕ್ಕೆ ಇಟ್ಟು ಇಲಿಯಿಂದ ಹಾನಿಗೊಳಗಾದಂಥ ರಂಧ್ರದಿಂದ ಗಾಳಿ ಒಳಬರದಂತೆ ನಾವು ಸಂಪೂರ್ಣವಾಗಿ ಬ್ಲಾಕ್ ಮಾಡಬೇಕಾಗ್ತದೆ. ಇಲ್ಲ ಅಂತೇಳಿದರೆ ಒಳಗಿನ ವಾತಾವರಣ ನಾವು ಎಷ್ಟೇ ಶಾಖವನ್ನು ನೀಡಿದರೂ ಅದು ಬೇಗ ಕೂಲಾಗುವಂಥ ಸಾಧ್ಯತೆ ಜಾಸ್ತಿ. ಆವಾಗ ಮರಿಗಳ ಬ್ರೂಡಿಂಗ್ ವ್ಯವಸ್ಥೆ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಫೇಲ್ಯೂರ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗೆ ನಮ್ಮದು ಕರಾವಳಿಯ ಭಾಗ ಆಗಿರೋದ್ರಿಂದ ತುಂಬ ಚಳಿಯ ವಾತಾವರಣ ಇರೋದಿಲ್ಲ. ನಾರ್ಮಲಾಗಿ ಟೆಂಪ್ರೇಚರು 29-30 ಇದ್ದ ಅರ್ಥ. ಇನ್ನು ತುಂಬ ಕಡಿಮೆ ಅಂತ ಹೇಳಿದರೆ ಮಳೆಗಾಲ ಸಮಯದಲ್ಲಿ, ಈಗ ಮಳೆಗಾಲ ಆಗಿರೋದ್ರಿಂದ ಒಂದು 26-27 ಮ್ಯಾಕ್ಸಿಮಮ್ ಡೌನ್ ಆಗುವಂಥದ್ದು. ಆ ಕಾರಣದಿಂದಾಗಿ ಅಂಥ ದೊಡ್ಡ ಸಮಸ್ಯೆ ಬರೋದಿಲ್ಲ ಬ್ರೂಡಿಂಗಿಗೆ. ಹಾಗಾಗಿ ನಾವು ಕರ್ಟೈನನ್ನು ಕಟ್ಟುವಾಗ ವೆಂಟಿಲೇಷನ್ಗೋಸ್ಕರ ಒಂದು ಮೇಲ್ಗಡೆ ಒಂದು ಅರ್ಧ ಫೀಟ್ ಜಾಗವನ್ನು ಬಿಟ್ಟಿರ್ತೇವೆ. ಇದರಿಂದ ನಮಗೆ ಅಂಥ ದೊಡ್ಡ ಸಮಸ್ಯೆ ಬರೋದಿಲ್ಲ. ಇನ್ನು ವಿಪರೀತ ಚಳಿ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಆದರೆ ನಾವು ಅವಶ್ಯಕವಾಗಿ ಟೋಟಲ್ ಮೇಲೆ ಕಡೆ ಕೂಡ ನಾವು ಕವರ್ ಮಾಡಿ ಬ್ರೂಡಿಂಗನ್ನು ಮಾಡಬೇಕಾಗ್ತದೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.